ಅಜಿತ್ ಸರ್, ಒಂದೇ ಒಂದು ಕ್ವಶನ್ ನಂದಲ್ಲ ಆಕ್ಚುಲಿ.
ಒಂದು ಬಂದೆ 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 ಬಂದೆ.
ಈ ಮೇಡಮ್ ಮತ್ತೆ ಪೂರ್ಣಿಮಾ ಅವರು ಕೇಳಿರೋ ಒಂದು ಕ್ವಶನ್ ಅಲ್ಲಿ ಮಿಸ್ ಆಗ್ಬಿಟ್ಟಿದೆ. That's very important. ಅವ್ರು ಕೇಳಿದ್ರು,
ಗೆಳೆಯ, ನೀವು ಕೇಳಕ್ಕೆ ನಾನು ರೆಡಿ ಇದ್ದೀನಿ, ಬಟ್ ನೀವು 2-3 ಸರಿ ಚಾನ್ಸ್ ತೊಗೊಂಡಿದ್ದೀರಾ. ನಮ್ಮ ಚಿರು ಗೆಳೆಯಗೆ ಚಿರು ಅವರು ಮಾಡಲಿ, ಮಾತಾಡಲಿ.
ಇಲ್ಲ ನಾನು ಕೇಳಿಲ್ಲ, ನೀವು ಅವ್ರು ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ಅದು ನಮಗೂ ಬೇಕು ಆನ್ಸರ್. ಅವರು ಕೇಳಿದ್ರು ನೋಡಿ ಅಲ್ಲಿ, ಯಾವುದು ಭಯೋತ್ಪಾದಕರು ಪಾಕಿಸ್ತಾನ ಜೈ ಅಂತ ಹೇಳಿದವರ ಬಗ್ಗೆ ನೀವು ಅನುಕಂಪ ತೋರಿಸಿದ್ರಿ ಅಂತ. ನೋಡಿ, ಅವರು ನಮ್ಮದೇ ಧರ್ಮದವರಾಗಿದ್ದರು ಕೂಡ ದೇಶದ್ರೋಹದ ಕೆಲಸ ಮಾಡಿದಾಗ ಅಥವಾ ಭಾರತದ ತುಕಡೆ ಹೋಗಿ ಅಂತ ಹೇಳಿದಾಗ ಜೈ ಪಾಕಿಸ್ತಾನ ಅಂತ ಹೇಳಿದಾಗ ಅಂಥವರನ್ನು ನಾವು ಕೂಡ ಸಪೋರ್ಟ್ ಮಾಡಬಾರ್ದು.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ.
ಇಲ್ಲಿ ವಿಶ್ವಮಾನವನ ಹೆಸರಲ್ಲಿ ಅದು ಅನ್ಯಾಯ ಆದಾಗ ಅದನ್ನು ತಪ್ಪು ಅಂತ ನಾವು ಖಂಡಿಸಬೇಕು. ನಿಮ್ಮ ಆ ಒಂದು ಸ್ಪಷ್ಟತೆ ನನಗೆ ಸಿಗ್ತಾ ಇಲ್ಲ, ಸಿಗ್ತಿಲ್ಲ.
ಸರಿ, ನಾನು ಇವಾಗ ಹೇಳ್ತೀನಿ, ನೀವು ಹೇಳಿದ್ದೀರಾ. ಇವಾಗ ಇಂದಿರಾ ಗಾಂಧಿನ ಒಂದು ಹೇಳ್ತೀನಿ, ನಾನು ಅದರ ಬಗ್ಗೆನೇ ಹೇಳ್ತೀನಿ ಗೆಳೆಯ.
ಇಲ್ಲ, ನನಗೆ ಆ ಕ್ವಶನ್ ಬೇಡ, ಆ ಒಂದು ಸ್ಪೆಸಿಫಿಕ್ ಹೇಳಿ.
ನಿಮಗೆ ನಾನು ಹೇಳ್ತೀನಿ,
ಪಾಕಿಸ್ತಾನ ಜೈ ಅಂತ ಹೇಳಿದವರಿಗೆ ನೀವು ವಿಶ್ವಮಾನವನ ಹೆಸರಿಟ್ಟುಕೊಂಡು ಅವರನ್ನು ನೀವು ವಿರೋಧಿಸ್ತೀರಾ ಅಥವಾ ಪರ ಮಾಡ್ತೀರಾ ನನಗೆ ಹೇಳಿ.
ನಾನು
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಅಜಿತ್
ಸರ್ ಸರ್ ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ. ಈ ವಿಶ್ವಮಾನವ ಸಂದೇಶ ಅಂತ ಬಂದಾಗ ನನಗೆ ಅನ್ನಿಸ್ತಾ ಇರೋದು, ಪಾಕಿಸ್ತಾನಕ್ಕೆ ಜೈ ಅನ್ನೋದು ನಿಮ್ಮ ಲಾಜಿಕಲಿ ಕರೆಕ್ಟು ಅನ್ನೋದಾದರೆ ಆರ್ಯರಿಗೂ ಜಯವಾಗಲಿ, ವೇದಗಳಿಗೆ ಜಯವಾಗಲಿ, ಉಪನಿಷತ್ತುಗಳಿಗೆ ಜಯವಾಗಲಿ, ಬ್ರಾಹ್ಮಣರಿಗೂ ಜಯವಾಗಲಿ, ಬ್ರಾಹ್ಮಣ್ಯಕ್ಕೂ ಜಯ.
ಹೇಳಿ
ನಿಜವಾದ ವಿಶ್ವಮಾನವ ಸಂದೇಶ ರೀ. ಬ್ರಾಹ್ಮಣ್ಯಕ್ಕೂ ಜಯವಾಗಲಿ, ಬ್ರಾಹ್ಮಣರಿಗೂ ಜಯವಾಗಲಿ, ವೇದಗಳಿಗೆ, ಉಪನಿಷತ್ತುಗಳಿಗೆ, ರಾಮಾಯಣಕ್ಕೆ, ಮಹಾಭಾರತಕ್ಕೆ, ಹಿಂದುತ್ವಕ್ಕೆ, ಹಿಂದೂ ಧರ್ಮ, ನಿಜವಾದ ವಿಶ್ವಮಾನವ ಸಂದೇಶ ಅಲ್ವ?
ಅಜಯ್. ಹಿಂದುತ್ವಕ್ಕೂ ಜಯವಾಗಲಿ. Okay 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 okay.
ಎಲ್ಲರೂ ಒಂದಾಗಿ.
ಘೋಷಣೆ ಕೂಗೋದು ದೇಶದ್ರೋಹಿ ಅಲ್ಲ ಅಂತ ಹೇಳಿದ್ರು. ಇವಾಗ ಜೈ ಆಂಜನೇಯ ಅಂತ ಹೇಳ್ತಾರೆ, ನಾವು ಸಹಿಸ್ಕೊಂತೀವಿ. ಒಂದು ನಿಮಿಷ ತಾಳಿ. ಅಲ್ಲಾಹು ಅಕ್ಬರ್ ಅಂತಾರೆ, ನಾವು ಸಹಿಸ್ಕೊಂತೀವಿ. ಜೈ ಶ್ರೀರಾಮ್ ಅಂತಾರೆ, ನಾವು ಸಹಿಸ್ಕೊಂತೀವಿ. ಕರ್ನಾಟಕಕ್ಕೆ ಬಂದು ಛತ್ರಪತಿ ಶಿವಾಜಿ ಮಹಾರಾಜ ಕಿ ಜೈ ಅಂತಾರೆ, ನಾವು ಸಹಿಸ್ಕೊಂತೀವಿ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸಹಿಸ್ಕೊಂತೀವಿ. ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋನು ಸಹಿಸ್ಕೊಳ್ಳೋ ಮನಸ್ಥಿತಿ ನಮ್ಮ ದೇಶದಲ್ಲಿ ಬಂದರೆ ಅದು ಉತ್ತಮ ದೇಶ ಆಗುತ್ತೆ.
ಸರ್, ಛತ್ರಪತಿ ಶಿವಾಜಿ ಮಹಾರಾಜರಿಗೂ ಅದಕ್ಕೂ ಕಂಪೇರ್ ಮಾಡಕ್ ಹೋಗ್ಬೇಡಿ. ಛತ್ರಪತಿ ಶಿವಾಜಿ ಮಹಾರಾಜರಿಗೂ ಮತ್ತೆ ಕರ್ನಾಟಕಕ್ಕೂ ಕಂಪೇರ್ ಮಾಡಕ್ ಹೋಗ್ಬೇಡಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮಹಾರಾಜರ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ. ಶಿವಾಜಿ ಮಹಾರಾಜರ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ.
ಮೇಡಮ್ ಮೇಡಮ್ ಮೇಡಮ್, ಸಿಟ್ಟಾಗ್ಬೇಡಿ, ಸಿಟ್ಟಾಗ್ಬೇಡಿ,
He is Gandu.
Gandu, Gandu.
Gandu. Gandu.
He is proper Gandu.
Him is proper Gandu.
Proper Gandu, yeah.
Real Gandu. He's real Gandu.
Yes, yeah.
ಸಿಟ್ಟಾಗ್ಬೇಡಿ. ಒಂದು ನಿಮಿಷ, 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 ಒಂದು ನಿಮಿಷ.
ಮಹಾರಾಜರಿಗೂ ಪಾಕಿಸ್ತಾನಕ್ಕೂ ಹೋಲಿಕೆ ಮಾಡಕ್ ಹೋಗ್ಬೇಡಿ.
Sir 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 sir, ಒಂದು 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 ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಸರ್, ತಾಳ್ಮೆ ಇರಲಿ, ತಾಳ್ಮೆ ಇರಲಿ, ತಾಳ್ಮೆ ಇರಲಿ. ಈಗೆಲ್ಲ ಸರ್, ಒಂದು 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 ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಬ್ರದರ್ ಬ್ರದರ್, ಈ ಬ್ರದರ್, ಒಂದು ನಿಮಿಷ, ಒಂದು ನಿಮಿಷ. ಇದು ಟೆಲಿಕಾಸ್ಟ್ ಆದಾಗ ಜನರಿಗೆ ಅರ್ಥ ಆಗತ್ತೆ ರೀ. ಯಾರು ಯಾರು ಕರೆಕ್ಟ್ ಇದ್ರು ಏನು ಜನ ನೋಡ್ತಿರ್ತಾರೆ, ಜನ ನೋಡ್ತಾರೆ.